ನಮಸ್ಕಾರ. ಆಹಾರ, ಆರೋಗ್ಯ, ಅಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗೆ ಇದ್ದಾರೆ ಪವನ್ ಶ್ರೀವತ್ಸ ಅವರು. ಅವರು ವೃತ್ತಿಯಲ್ಲಿ ಸೈಕಾಲಜಿಸ್ಟ್ ಆದ್ರೂ ಕೂಡ ಪ್ರವೃತ್ತಿಯಲ್ಲಿ ಸಮಾಜ ಸೇವಕರು. ಸೊ ಇವತ್ತು ಅವ್ರು ನಮಗೆ ವೃತ್ತಿ ಪ್ರವೃತ್ತಿಯ ವ್ಯತ್ಯಾಸ ತಿಳಿಸಿ ಪ್ರವೃತ್ತಿ ಮನುಷ್ಯನ್ಗೆ ಯಾಕೆ ಮುಖ್ಯ ಅಂತ ತಿಳಿಸ್ಕೊಡಕ್ ಬಂದಿದ್ದಾರೆ. ಅವರು ಚಕ್ಷು ಫೌಂಡೇಶನ್ the president ಆಗಿದ್ದಾರೆ. ಅದಲ್ದನೆ ಸಮಾಜ ಸೇವೆ, ಅದರಲ್ಲೂ ಕೂಡ ಉಚಿತವಾಗಿ ಎಷ್ಟೋ ಜನರ ಜೀವ ಉಳಿಸುವಂತ ಕೆಲಸವನ್ನ ಕೂಡ ಮಾಡಿದ್ದಾರೆ. ಮಕ್ಕಳಿಗೆ, ಯುವಕರಿಗೆ ಮಾರ್ಗದರ್ಶನ ಮಾಡಕ್ಕೂ ಕೂಡ ಅವರು ದೊಡ್ಡ ಹೆಜ್ಜೆನ ಇಡ್ತಾ ಇದ್ದಾರೆ. ಆ ನಮಸ್ಕಾರ ಪವನ್ ಅವರೇ, ಸ್ವಾಗತ.
ನಮಸ್ಕಾರ ಅಮ್ಮ, ನಮಸ್ಕಾರ. Thank you, thank you, ನಮಸ್ಕಾರ.
ಎಲ್ಲರಿಗೂ ಕೆಲಸ ಸಿಕ್ಕರೆ ಸಾಕು ಅಂತ ಇರ್ತಾರೆ, ಕೆಲಸ ಬಿಟ್ರೆ ಇನ್ನೊಂದು ಜಗತ್ತಿಲ್ಲ ಅಂತ. ದುಡ್ದು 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 ಜೀವನವೆಲ್ಲ ಬರೀ ದುಡಿತಾನೆ ಹೋಗ್ತಾರೆ and they get jaded. ಆದರೆ ಆ ವೃತ್ತಿಯ ಜೊತೆಗೆ ಪ್ರವೃತ್ತಿಯನ್ನು ಇಟ್ಕೊಳ್ಳೋದು ಜನ ಬಹಳ ಕಡಿಮೆ. ಯಾರು ಪ್ರವೃತ್ತಿಯನ್ನ ಇಟ್ಕೊಂಡಿರ್ತಾರಲ್ಲ, ನನ್ನ ಹಾಗೆ ನಿವೃತ್ತಿ ಆದ ನಂತರ ಕೂಡ.
ಮೇಡಮ್, ಒಂದೇ ನಿಮಿಷ.
ಹಾ.
ಮೇಡಮ್, ಇದನ್ನ ಆಗ್ಲೇ ಮಾಡಿದೀವಿ ನಾವು. ಇವಾಗ ಮಾತಾಡ್ಬೇಕಾಗಿದ್ದಿದ್ ನಾವು ಅ, ಭಗವದ್ಗೀತಾ ಮತ್ತೆ ಸಕ್ಸಸ್ ಬಗ್ಗೆ ಮಾತಾಡ್ಬೇಕಿತ್ತು.
ಓ ಓ ಮತ್ತೆ ಓ ಸಾರಿ ಸಾರಿ ಸಾರಿ. ಹಾಗಾದ್ರೆ ಮತ್ತೆ ಇನ್ನೊಂದ್ಸಲ ಇನ್ನೊಂದ್ಸಲ ತಗೊಂಡ್ ನಾನ್ ನಿಮ್ಗೆ ಹಳೇದು ನ- ಈಗ ನೋಡದೆ ಅದು ಅದು ಬಂದ್ಬಿಡ್ತು.
ಪರವಾಗಿಲ್ಲ, ಪರವಾಗಿಲ್ಲ.
ಓಕೆ, ಭಗವದ್ಗೀತೆ ಸಕ್ಸಸ್.
ಅಯ್ಯೋ.
Okay okay ಓಕೆ.
ಹಾ ಹ್ಮ್.
ನಮಸ್ಕಾರ. ಆಹಾರ, ಆರೋಗ್ಯ, ಅಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಪವನ್ ಶ್ರೀವತ್ಸ ಅವರು. ಅವರು ಚಕ್ಷು ಫೌಂಡೇಶನ್ನ ಅಧ್ಯಕ್ಷರಾಗಿದ್ದಾರೆ. ಯುವಕರಿಗೆ, ಮಕ್ಕಳಿಗೆ ಮಾರ್ಗದರ್ಶನ ಮಾಡೋದು, ಪರ್ಸನಾಲಿಟಿ ಮ್ಯಾನೇಜ್ಮೆಂಟ್ಗೆ ಕೂಡ ಅವರು ತರಬೇತಿ ಕೊಡಕ್ ಹೋಗ್ತಾರೆ. ಅಷ್ಟೇ ಅಲ್ಲ, ಅವರು ಎಷ್ಟೇ ಸಮಾಜ ಸೇವೆ ಮಾಡಿದ್ರು ಕೂಡ ಒಂದು ಚೂರು ಬೇಜಾರು ಮಾಡದೆ ಇನ್ನೊಬ್ರಿಗೆ ಸಹಾಯಕ್ಕೆ ಹಸ್ತ ಕೊಡುವಂಥವ್ರು. ಅವರು ಆಧ್ಯಾತ್ಮ ಜೀವಿಗಳು ಕೂಡ. ಹಾಗಾಗಿ ಇವತ್ತು ಎಲ್ಲರೂ ನಾವು ಗೆಲ್ಲಬೇಕು, ಸಾಧಕರಾಗ್ಬೇಕು, ಎತ್ತರಕ್ಕೆ ಹೋಗ್ಬೇಕು, ವ್ಯಕ್ತಿ ವಿಕಸನ ಆಗ್ಬೇಕು ಅಂತ ಪ್ರಯತ್ನ ಪಡ್ತಾರೆ. ಆದ್ರೆ ಈ ವ್ಯಕ್ತಿ ವಿಕಸನ ಆಗ್ಬೇಕು ಅಂತಂದ್ರೆ ಭಗವದ್ಗೀತೆಯ ಪ್ರಕಾರ ಏನು ಅಂತ ಹೇಳ್ಕೊಡಕ್ ಬಂದಿದ್ದಾರೆ. ಯಾಕಂದ್ರೆ ಅರ್ಜುನ ಆಗ್ಲೇ ವಿಕಸಿತ ಆಗಿದ್ದ, ಅವನು ವಿಶ್ವದಲ್ಲೇ ಅತ್ಯಂತ ಮಹಾಶೂರ ವೀರ ಧೀರ ಆಗಿದ್ದ. ಆದ್ರೂ ಕೂಡ ಎದುರುಗಡೆ ಸಮಸ್ಯೆ ಬಂದಾಗ ಯುದ್ಧದ ಸಮಯದಲ್ಲಿ ಹೇಡಿ ತರ ಕೂತ್ಕೊಂಡ್ಬಿಟ್ಟ. ಹಾಗಾಗಿ ನಿಜವಾದ ಸಾಧಕರು ಅಂದ್ರೆ ಸಕ್ಸಸ್ಸು ಯಾವುದು, ಅದಕ್ಕೆ ಕೃಷ್ಣ ಪರಮಾತ್ಮ ಅಂದ್ರೆ ಜಗದ್ಗುರುವಾದಂತ ಕೃಷ್ಣ ಪರಮಾತ್ಮ ಏನ್ ಹೇಳಿದಾನೆ ಅಂತ ತಿಳಿಸ್ಕೊಡಕ್ ಬಂದಿದ್ದಾರೆ. ನಮಸ್ಕಾರ ಪವನ್ ಅವರೇ.
ನಮಸ್ಕಾರ ಅಮ್ಮ, ನಮಸ್ಕಾರ.
ಈಗ ಜನರಿಗೆ ಒಬ್ಬೊಬ್ರಿಗೆ ಒಂದೊಂದು ಸಕ್ಸಸ್ಸು. ಮಗುಗೆ ಎದ್ ನಿಂತ್ಕೊಂಡ್ರೆ ಒಂದು, ನಡೆದ್ರೆ ಹೆಜ್ಜೆ ಇಟ್ರೆ ಸಕ್ಸಸ್ಸು. ಯುವಕರಿಗೆ ಒಳ್ಳೆ ಹುಡುಗಿ ಸಿಕ್ಕು ಮದುವೆ ಆದ್ರೆ ಅದೇ ಸಕ್ಸಸ್ಸು. <laughs> ಸ್ವಲ್ಪ ವಯಸ್ಸಾಗ್ತಾ ಇದ್ದಂಗೆ ಒಳ್ಳೆ ಮಕ್ಕಳು ಹುಟ್ಟಿದ್ರೆ ಅದು ಒಂದು ಸಕ್ಸಸ್ಸು. ಇನ್ನ ಯಾವ್ದೂ ಚುಕ್ಕೆ ಇಲ್ದನೆ ತಮ್ಮ ಪ್ರೊಫೆಷನ್ ಮುಗಿಸಿ ಒಳ್ಳೆ ಉನ್ನತ ಸ್ಥಾನಕ್ಕೆ ಹೋಗ್ಬಿಟ್ರೆ ಅದು ದೊಡ್ಡ ಸಕ್ಸಸ್ ಅಂತ ತಿಳ್ಕೊಳ್ತಾರೆ.
ಹ್ಮ್
ಆದ್ರೆ ಸಕ್ಸಸ್ ಅಂದ್ರೆ ಏನು ಅಂದ್ರೆ, ಸಾಧಕನಿಗೆ ಅವರು ಹೇಗೆ ಸಕ್ಸಸ್ ಅನ್ನ ಅಳಿಬೇಕು, ಅದನ್ನ ಹೇಗೆ ಸಾಧಿಸ್ಬೇಕು ಅಂತ ದಯವಿಟ್ಟು ತಿಳಿಸ್ಕೊಡಿ.
ಹ್ಮ್ ಹ್ಮ್
ಭಗವದ್ಗೀತೆಯಲ್ಲಿ ಏನ್ ಹೇಳಿದ್ದಾರೆ?
ಖಂಡಿತ ಅಮ್ಮ, ಖಂಡಿತ. ನೀವು ಹೇಳ್ತಾ ಇರೋದು ನೋಡಿದ್ರೆ ಆ ಸಕ್ಸಸ್ ಅನ್ನೋದು ಮೆಟೀರಿಯಲಿಸ್ಟಿಕ್ ಆಗಿ ಪ್ರಪಂಚ ನೋಡ್ತಾ ಇರೋ ಕಾಲದಲ್ಲಿ ಆ ಸೈಕಾಲಜಿಸ್ಟ್ ಹತ್ರ ಜನ ಏನಕ್ಕೆ ಬರ್ತಾ ಇದಾರೆ ಅನ್ನೋದು ಕೂಡ ಕಾರಣ ಆಗಿರತ್ತೆ.
ಹ್ಮ್. ಹೌದು.
ನಾವೇನೋ ಒಂದ್ ಐಡಿಯಲ್ ಮಾಡ್ಕೊಂಡ್ ಬಿಡ್ತೀವಿ, ಈ ತರ ಇರ್ಬೇಕು, ಈ ತರ ಇದ್ರೆ ಮಾತ್ರ ಕಂಡೀಷನಲ್ ಮಾಡ್ಕೊಂಡ್ ಬಿಡ್ತೀವಿ ಸಕ್ಸಸ್ ನ. ಅದು ಒಂದು ಉಪನಿಷತ್ತಲ್ಲಿ ಒಂದು ಮಾತು ಬರುತ್ತೆ, ಏನಂದ್ರೆ ಈ ಸ- ಸುಖ ಅಂದ್ರೆ ಏನು ಅಂತ ಕೇಳಿದಾಗ ಅದಕ್ಕೊಂದು ಉತ್ತರ ಸಿಗೋದು ಏನಂದ್ರೆ, ಸುಖದ ಅಪೇಕ್ಷೆಯಲ್ಲಿ ಕೆಲಸ ಮಾಡ್ತಾ ಇರ್ತಾನಲ್ಲ ಒಬ್ಬ ಮನುಷ್ಯ, ಆ ಕಾಲದಲ್ಲಿ ಅವನು ಸುಖವಾಗಿರ್ತಾನೆ.
ಹ್ಮ್ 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 ಹಾ ಹಾ <laughs> ಆದ್ರೆ ಸುಖ ಸಿಕ್ಕುತ್ತೆ ಅಂತನ್ನೋ ಅಪೇಕ್ಷೆಯಲ್ಲಿ ಇರೋದ್ರಿಂದ ಉತ್ಸಾಹ ಉತ್ಸಾಹ ಇರುತ್ತೆ.
ಸುಖ ಅನ್ನೋದು ಒಂದು ಡೆಸ್ಟಿನೇಷನ್ ಅಲ್ಲ ಅಂತ. ಅಪೇಕ್ಷೆಯಲ್ಲಿ ಇರೋದ್ರಿಂದ ಸುಖವಾಗಿರ್ತೀವಿ.
ಹೌದು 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 ಹೌದು.
ಆ ಹಾಗೆ ಆ, ಇಲ್ಲಿ ನಾವು ಸಕ್ಸಸ್ ಅನ್ನೋದನ್ನ ಫಸ್ಟ್ ಕರೆಕ್ಟ್ ಆಗಿ ಡಿಫೈನ್ ಮಾಡ್ಬೇಕು.
ಆ, ಆ,
ನೀವು ಕೇಳಿದ ಪ್ರಶ್ನೆ ತುಂಬಾ ಆಪ್ಟ್ ಆಗಿದೆ.
ಹ್ಮ್
ಏನಂದ್ರೆ, ಪ್ರತಿಯೊಬ್ಬ ಮನುಷ್ಯನಿಗೂ ಅವನ ಹುಟ್ಟಿನ ಹಿಂದೆ ಇರುವ ಉದ್ದೇಶ ಏನು ಅನ್ನೋದು ತಿಳ್ಕೊಳ್ಬೇಕು ಮೊದಲು.
ಹ್ಮ್. ಹೌದು. ಹ್ಮ್
ಅವನು ಯಾರು ಅನ್ನೋದು ಅವನು ತಿಳ್ಕೊಳ್ಬೇಕು ಮೊದಲು.
ಹ್ಮ್ ಹ್ಮ್
ಅದ ಅದೆರಡು ಆಗುವಾಗ ನನಗೆ ಆ ಜಾಗ್ಲಿಕ್ಕೆ ಹೋಗ್ಲಿಕ್ಕೆ ಬೇಕಾಗಿರೋ ಉಪಕರಣಗಳು ಏನೇನು.
ಹ್ಮ್
ಈಗ ಆ, ನಾವು ದೇವಸ್ಥಾನದ ಮುಂದೆ ಹೋಗ್ತಾ ಇರ್ಬೇಕಾದ್ರೆ ಸುಮ್ನೆ ಚಪ್ಪಲಿ ಬಿಚ್ಬಿಟ್ಟು ಕೈ ಮುಗಿದ್ಬಿಟ್ಟು ಮುಂದೆ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ಪುರುಸೊತ್ತಾಯ್ತು ಅಂದ್ರೆ ಚಪ್ಪಲಿ ಬಿಚ್ಚಿ ಕೈ ಕಲ್ ಎಸ್.
ಅಲ್ಲಲ್ಲಲ್ಲ, ನೀವು ಬ- ಅಲ್ಲಲ್ಲ, ಬರೀ ಚಪ್ಪಲಿ ಬಿಟ್ಟು ಕೈ ಮುಗಿಯೋದಂತಲ್ಲ. ಮೋಟರ್ ಸೈಕಲ್ ಮೇಲೆ ಹೋಗ್ತಾ ಇರ್ತಾರೆ.
ಹಾ
ಆ ಮೋಟರ್ ಸೈಕಲ್ ನ ಬಿಟ್ಟು ಚಪ್ಪಲಿ ಬಿಚ್ಚಕ್ ಆಗೋದಿಲ್ಲ. ಅಲ್ಲಿಂದನೇ ಕೈ ಹಿಂಗ್ ಹಿಂಗ್ ಮಾಡ್ತಾರೆ ಕಣ್ಣು ಮುಚ್ಕೊಂಡು. ಆವಾಗ ಮೋಟರ್ ಸೈಕಲ್ ಹೀಗೆ ಹೀಗೆ ಅಲ್ಲಾಡ್ತಾ ಇರುತ್ತೆ. ನಮ್ ಯಜಮಾನ್ರು ಈ ತಪ್ಪದೆ ಭಾರೀ ಭಕ್ತರು. ಹೀಗ್ ಮಾಡ್ತಾ ಇರ್ಬೇಕಾದ್ರೆ ಪಕ್ಕದವನ್ ಬಂದ್ಬಿಟ್ಟು ಇನ್ನೂ ಮೋಟರ್ ಸೈಕಲ್ ನನ್ ರೀ ಸ್ವಾಮಿ, ಡಾನ್ಸ್ ಮಾಡೋದಾದ್ರೆ ಮನೇಲಿ ಮಾಡ್ರಿ, ರಸ್ತೆಯಲ್ಲಿ ಮಾಡ್ಬೇಡಿ ಅಂತ ಬೈದಿದ್ದಂತೆ.
ಹಾ
ಸೊ ಹಾಗಾಗಿ ಹಾಗಾಗಿ ನೀವು ಉದಾಹರಣೆ ಕೊಡುವಾಗ ಕೂಡ ನೋಡಿ, ಚಪ್ಪಲಿ ಕೊಡ್ಬೋದು, ಚಪ್ಪಲಿ ಬಿಡ್ಬೋದು, ಚಪ್ಪಲಿ ಕಳ್ಕೊಳ್ಬೋದು, ಅದು ಮುಖ್ಯ ಅಲ್ಲ, ನಮಸ್ಕಾರ ಮಾಡೋದು ಮುಖ್ಯ. ಹೇಳಿ.
ನಮಸ್ಕಾರ ಮಾಡೋದು ಮುಖ್ಯ. ಸರಿ, ಇನ್ನು ಸ್ವಲ್ಪ ಸ- ಸ್ವಲ್ಪ ಪುರುಸೊತ್ತು ಜಾಸ್ತಿ ಇತ್ತು ಅಂದ್ರೆ ನಾವು ಚಪ್ಪಲಿ ಬಿಟ್ಟು ದೇವಸ್ಥಾನದ ಒಳಗಡೆ ಹೋಗ್ತೀವಿ.
ಹ್ಮ್.
ಇನ್ನು ಸ್ವಲ್ಪ ಆದ್ರೆ ಇ- ಇನ್ ಸ್ವಲ್ಪ ಆದ್ರೆ ಆ, ಅಂಗವಸ್ತ್ರ, ಮೇಲಿನ ವಸ್ತ್ರವನ್ನ ಕಳಚಿ ಇನ್ನಷ್ಟು ಒಳಗಡೆ ಹೋಗ್ಲಿಕ್ಕೆ ಒಂದು ಅವಕಾಶ ಸಿಗುತ್ತೆ.
ಪ್ರದಕ್ಷಿಣೆ ಹಾಕ್ತೇವೆ.
ಜೋಬಲ್ಲಿರೋ ದುಡ್ಡನ್ನು ಕೊಡ್ತೇವೆ, ಇನ್ನಷ್ಟು ಒಳಗಡೆ ಬಿಡ್ತಾರೆ. ಹಾಗೆ ಅರ್ಚನೆ ಮಾಡ್ತಾರೆ, ಚೀಟಿ ಬರ್ಸಿದ್ರೆ ಮಂಗಳ. ಈ ತರ ನಾವು ನಮ್ಮ ಕಡೆ ಇರೋದನ್ನೆಲ್ಲ ಬಿಡ್ತಾ ಹೋದಂಗೆ ನಾವು ದೇವ್ರಿಗೆ ಹತ್ರ ಆಗ್ತಾ ಹೋಗ್ತೀವಿ.
ಹ್ಮ್ ಹ್ಮ್
ಇದು ನಾವು ಗಮನಿಸ್ಕೊಳ್ಬೇಕು. ಯಾವಾಗ್ಲೂ ನಾವೇನ್ ಅನ್ಕೋತೀವಿ, ಸಕ್ಸಸ್ ಅಂದ್ರೆ ನಾವೇನೋ ಗಳಿಸ್ಕೊಳ್ಳೋದು ಅಂತ. ಇರೋದನ್ನೆಲ್ಲ ಬಿಡೋದ್ರಲ್ಲಿರೋದು ಸಕ್ಸಸ್ ಅನ್ನೋದು ಒಂದನ್ನ ನಾವು ತಿಳ್ಕೊಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ನೀವ್ ಇನ್ನೊಂದು ಮಾತು ಹೇಳಿದ್ರಿ ಮೇಡಮ್, ತುಂಬಾ ಚೆನ್ನಾಗಿತ್ತು.
ನೀವು ನೀವ್ ಈ ತರ ಇರೋದನ್ನೆಲ್ಲ ಬಿಡೋದು ಅಂತಂದ್ಬಿಟ್ರೆ ಯಾರು ನಿಮ್ ಹತ್ರ ಬರೋದೇ ಇಲ್ಲ ಪೇಷಂಟ್ಸು.
ಏನಂದ್ರೆ ಅರ್ ಹ. <laughs> ಇಲ್ಲ, ಅವ್ರ ಹತ್ರ ಇರೋ ಪ್ರಾಬ್ಲಮ್ ಬಿಡ್ತಾರ ಅವಾಗ.
ಅವರು ಗಳಿಸೋದೆ ಅಲ್ಲ, ಗಳಿಸೋದ್ ಆ, ತಲೆಯಲ್ಲಿರೋ ಪ್ರಾಬ್ಲಮ್ಗಳು, ಚಿಂತೆಗಳು, ಕಷ್ಟಗಳನ್ನು ಬಿಡ್ಬೇಕು ಅಂತ ಹೇಳಿ.
ಹಾ, ಹಾಗೆ ಹಾಗೆ ಈ ಮೆಟೀರಿಯಲಿಸ್ಟಿಕ್ ವಿಚಾರಗಳನ್ನ ನಾವು ಬಿಡ್ತಾ ಹೋದ್ವಿ ಅಂದಾಗ ಅವಾಗ ನಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಇನ್ನೊಂದು ವಿಷಯ ನೀವು ಅವಾಗ್ಲೇ ಹೇಳಿದ್ರಿ, ಏನಂದ್ರೆ ಅರ್ಜುನ ತಾನು ಸಕ್ಸಸ್ಫುಲ್ ಆಗಿದ್ದಿದ್ ವ್ಯಕ್ತಿ ಆ ಕಾಲದಲ್ಲಿ.
ಹೌದು
ಆದ್ರೆ ಆ ಕ್ಷಣದಲ್ಲಿ ಅಂತ ಒಂದು ಪ್ರಕಾಶಮಾನವಾದ ಸೂರ್ಯ ಇದ್ರೂ ಕೂಡ ಮೋಡ ಕವದ ಹಾಗೆ ಅವನಿಗೆ ಆ ವ್ಯಾಮೋಹ ಅನ್ನೋದು ಕವದು ಬಿಡ್ತು.
ಹೌದು
ಭಾವನೆಗಳು ಅನ್ನೋದು ಅಡ್ಡ ಬಂದಾಗ ಏನೋ ಕಾಣದೇ ಇರೋ ಹಾಗಾಗತ್ತೆ.
ಹ್ಮ್ ಹ್ಮ್
ಆ ಟೈಮಲ್ಲಿ ಯುದ್ಧರಂಗದಲ್ಲಿ ಕೂತು ಕೃಷ್ಣ ಪರಮಾತ್ಮ ತಾನು ಅರ್ಜುನನಿಗೆ ಒಂದು ಪಾ ಐದು ಪಾಠ ಮಾಡ್ತಾನೆ.
ಹ್ಮ್ ಹ್ಮ್
ಆ ಐದು ಪಾಠನ ನಾನು ಹೇಳ್ತೀನಿ ಇವಾಗ.
ಹ್ಮ್ ಹ್ಮ್
ಮೊದಲನೇದು ಏನಪ್ಪಾ ಅಂದ್ರೆ, ನಾವು ತಪ್ಪಾಗಿ ಯೋಚನೆ ಮಾಡೋದ್ರಿಂದ ನಮಗೆ ಸರಿಯಾದ ಉತ್ತರ ಸಿಗೋದಿಲ್ಲ.
ಹ್ಮ್ ಸಿಗೋದಿಲ್ಲ, ಖಂಡಿತ. ನಮಗೆ ತಪ್ಪು ತಪ್ಪು ತಪ್ಪಾಗಿ ಯೋಚನೆ ಮಾಡೋದ್ರಿಂದನೂ ಸಿಕ್ಕದಿಲ್ಲ, ತಪ್ಪು ದಾರಿಯಲ್ಲಿ ಹೋದ್ರೂ ಗುರಿ ಮುಟ್ಟೋದಿಲ್ಲ.
ಅಕಸ್ಮಾತ್ ಸಿಕ್ತು ಅಂದ್ರೆ ಅದು ಪವಾಡ ಅನ್ನಿಸ್ಕೊಳ್ಳುತ್ತೆ.
ಕರೆಕ್ಟ್.
ಖಂಡಿತ ಖಂಡಿತ.
ಹ್ಮ್
ಅದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳ್ತಾನೆ ಅಂದ್ರೆ ಕೃಷ್ಣ, ಮನಸ್ಸನ್ನ ನಿಗ್ರಹ ಮಾಡ್ಬೇಕು.
ಹ್ಮ್ ಹೌದು.
ನಮ್ಮ ಮನಸ್ಸನ್ನು ನಾವು ಈ ಯೋಚನೆ, ಯಾವ್ದೋ ಒಂದು ಯೋಚನೆ ಬಂದಿದೆ, ಯಾವ್ದೋ ಒಂದು ಯೋಜನೆ ಹಾಕೊಂಡಿದ್ದೇವೆ, ಇದು ಮಾಡ್ಬೇಕಾ ಬೇಡವಾ, first reliability of the statement, ಇದನ್ನ ನಂಬಬೇಕಾ ಬೇಡವಾ.
ಹ್ಮ್ hmm ಆಮೇಲೆ ಆಮೇಲೆ ಅದು ಸರಿನೋ ತಪ್ಪು ಅದನ್ನು ಯೋಚನೆ ಮಾಡ್ಬೇಕು.
ಹೌದು ಹೌದು.
ಸರಿನೋ ತಪ್ಪೋ ಅದನ್ನು ಯೋಚನೆ ಮಾಡಿ ಮಾಡ್ಬೇಕು. ಓಕೆ.
ಅದರಿಂದ ನಾವು ಮುಂದೆ ತಗೊಂಡು ಹೋಗುವಾಗ ನಮಗೆ ಮನಸ್ಸು ಒಂದು ಹತೋಟಿಗೆ ಬರುತ್ತೆ. ಆ ಕಾರಣಕ್ಕೆ ನಾನು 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 ಕೌನ್ಸಿಲಿಂಗ್ ಮಾಡಿಸ್ಕೊಳ್ಳಿಕ್ಕೆ ಬರೋರು ಎಲ್ರಿಗೂ ನಾನು ಫಸ್ಟ್ ಹೇಳೋದೇನಪ್ಪ, ಮೆಡಿಟೇಷನ್ ಅನ್ನು ಮಾಡಿ.
ಹ್ಮ್ ಹೌದು.
ದಿನಕ್ಕೊಂದು ಹದಿನೈದು ನಿಮಿಷ ತೆಗೆದಿಟ್ಕೊಳ್ಳಿ. ನಿಮ್ಮ ಮನಸ್ಸು ಮತ್ತೆ ನಿಮ್ಮ ದೇಹ ಎರಡರ ಮಧ್ಯೆ ಇರೋ ಸಂಬಂಧ ಚೆನ್ನಾಗಾಗ್ಬೇಕು.
ಹ್ಮ್ ಹಾ, ಆದ್ರೆ ನಾನೇನ್ ಹೇಳ್ ನಾನೇನ್ ಹೇಳ್ತೀನಂದ್ರೆ, ನಿಮ್ಗೆ ಹದಿನೈದು ನಿಮಿಷ ತಡೆದಿಟ್ಕೊಳಕ್ ಆಗದೆ ಇದ್ರೆ, ನೀವು ನಡೆಯುವಾಗ, ಕಾರ್ ಡ್ರೈವ್ ಮಾಡುವಾಗ, ಬಸ್ಸಲ್ಲಿ ಹೋಗುವಾಗ, ಯಾವ್ದ್ರಿಂದ ಮನಸ್ಸಿನಲ್ಲಿ ದೇವರ ಧ್ಯಾನ ಮಾಡ್ತಂದು ಹೋಗ್ಬೋದು.
ಆ ಕಾರಣಕ್ಕೆ
ಅದು ಎಷ್ಟೋ ಸಮಯ ಸಿಕ್ಕತ್ತೆ. ಯಾಕಂದ್ರೆ ಆಗ ಸಿಗುವಷ್ಟು ಸಮಯ ಇನ್ ಬೇರೆ ಕಡೆ ಸಿಕ್ಕದಿಲ್ಲ. ಸೊ ಈ ತರನು ಮಾಡ್ಬೋದು.
ಖಂಡಿತ ಖಂಡಿತ ಖಂಡಿತ.
ಹ್ಮ್
ಇಲ್ಲಿ ದೇವರ ಧ್ಯಾನ ಅನ್ನೋದಕ್ಕಿಂತ ನಮ್ಮ ಜೊತೆಗಿನ ನಮ್ಮ ಸಂಬಂಧವನ್ನ ಹೇಗೆ ಅಂತ ತಿಳ್ಕೊಳ್ಬೇಕಾಗಿರೋದನ್ನ ಕೃಷ್ಣ ಅರ್ಜುನನಿಗೆ ಮೊದಲನೇದಾಗಿ ಹೇಳಿದ್ದು.
ಹೇಳ್ತಾರೆ.
ನನ್ನ ಜೊತೆಗೆ ನಾನು ಹೆಂಗ್ ಯೋಚನೆ ಮಾಡ್ತಿದ್ದೀನಿ ಅನ್ನೋದ್ರ ಬಗ್ಗೆ ಗಮನ ಕೊಡು ಅಂತಾನೆ.
ಎರಡನೇದು? ಹ್ಮ್
ಎರಡನೇ ವಿಚಾರ, ನನ್ನ ಯೋಗ್ಯತೆ ಏನು ಅದನ್ನ ತಿಳ್ಕೊಂಡು ಆ ಯೋಗ್ಯತೆಯನ್ನ ವೃದ್ಧಿ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಹೌದು ಹೌದು ಹ್ಮ್
ಆ ಯೋಗ್ಯತೆ ನನಗೆ ಏನಿದೆಯಪ್ಪ ನನ್ನ ಹತ್ರ. ಕೆಲವ್ರಿಗೆ ಏನಿರುತ್ತೆ ಅಂದ್ರೆ ಮೇಡಮ್, ಇದು ತುಂಬಾ ಚೆನ್ನಾಗಿರುತ್ತೆ ಇದೊಂದು ಕಾನ್ಸೆಪ್ಟ್, ನಮ್ಮ ಬಿಹೇವಿಯರಲ್ ಅನಾಲಿಸಿಸ್ ಅಲ್ಲಿ ಕೂಡ ಬರುತ್ತೆ ಇದು.
ಹ್ಮ್
ಏನಂದ್ರೆ ಕೆಲವರಲ್ಲಿ ಕೆಲವು ಅಸೆಟ್ಸ್ ಇರುತ್ತೆ, ಬಿಹೇವಿಯರಲ್ ಅಸೆಟ್ಸ್ ಅಂತ ಕರಿತೀವಿ.
ಹ್ಮ್ ಹೌದು ಹೌದು ಹೌದು.
ಅವರಲ್ಲಿ ಆ ಆ ಕೆಪಾಸಿಟಿ ಅವರಲ್ಲಿ ಇರುತ್ತೆ
ಟ್ಯಾಲೆಂಟು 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 ಕೆಪಾಸಿಟಿ ಎರಡೂ ಇರುತ್ತೆ. ಹೌದು.
ಇರುತ್ತೆ ಆದ್ರೆ ಅದನ್ನ ಉಪಯೋಗಿಸ್ಕೊಳ್ಳಿಕ್ಕೆ ಅವ್ರ ಅವಕಾಶ ಹುಡುಕ್ತಾ ಇರ್ತಾರೆ.
ಅವ್ರಿಗೆ ಗೊತ್ತಿರೋದಿಲ್ಲ. ಅಲ್ಲ, ಅವ್ರು ಅವ್ರಿಗೆ ಅವ್ರಿಗೆ ಗೊತ್ತಾಗೋದಿಲ್ಲ, ಅದನ್ನ ಹೇಗೆ ಬೆಳೆಸೋದನ್ನೋದು ಗೊತ್ತಾಗಲ್ಲ.
ಹ್ಮ್ ಹೌದು, ಅದನ್ನ ಉಪಯೋಗಿಸ್ಕೊಂಡ್ರೆ ನನಗೆ ಈ ಸಮಸ್ಯೆಯಿಂದ ಆಚೆ ಬರಬಹುದು ಅನ್ನೋ ಐಡಿಯಾ ಅವ್ರಿಗೆ ಇಲ್ದೇ ಇರೋ ಕಾರಣದಿಂದ ಹಾಗಾಗಿರುತ್ತೆ. ಇನ್ ಕೆಲವು ಕಡೆ ಏನಾಗುತ್ತೆ, ತಪ್ಪಾದ ಟೆಕ್ನಿಕ್ ಅನ್ನ ಸರಿಯಾದ ಜಾಗದಲ್ಲಿ ಉಪಯೋಗಿಸಿದ್ರು ಸರಿಯಾದ ರಿಸಲ್ಟ್ ಸಿಗಲ್ಲ.
ಹ್ಮ್. ಹೌದು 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 ಹಾ.
ಹಾಗಾಗಿ ನಾವು ನಮ್ಮ ಯೋಗ್ಯತೆಯನ್ನು ವೃದ್ಧಿ ಮಾಡ್ಕೊಳ್ಬೇಕು ಅನ್ನೋ ಮಾತನ್ನ ಆ ಕೃಷ್ಣನ್ ಕೃಷ್ಣ ಅರ್ಜುನನಿಗೆ ಹೇಳ್ತಾನೆ.
ಹ್ಮ್ ಹ್ಮ್
ಮೂರನೇ ವಿಷಯ ಏನಪ್ಪಾ ಅಂದ್ರೆ, ಪ್ರಭಾವ ಮತ್ತು ವಾತಾವರಣದ ಬಗ್ಗೆ ಸದಾಕಾಲ ಜ್ಞಾನವನ್ನ ಇಟ್ಕೊಳ್ಬೇಕು.
ಹ್ಮ್ ಹ್ಮ್.
ನಮ್ಮ ಸುತ್ತಮುತ್ತಲಲ್ಲಿ ಏನ್ ನಡೀತಾ ಇದೆ, ನಮ್ಮ ಸುತ್ತಮುತ್ತಲಲ್ಲಿ ಯಾರಿದ್ದಾರೆ,
ಹೌದು ಹೌದು ಹೌದು, ಏನಿದೆನೋ ಅದಕ್ಕೆ. ಹೌದು. ಹ್ಮ್ ಹ್ಮ್
ನಾವ್ ಯಾರ ಜೊತೆಗೆ ಸಹವಾಸ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಈಗ ನಿಮ್ಮಂತ ಒಳ್ಳೆ ವ್ಯಕ್ತಿಗಳ ಜೊತೆಗೆ ಸಹವಾಸ ಮಾಡಿದ್ರೆ ನಮಗೂ ಒಂಚೂರು ಅಹ್ ನಿಮ್ಮಿಂದ ಬರುವ ಜ್ಞಾನವನ್ನ ತಿಳ್ಕೊಂಡು ನಾವು ಒಂದು ಸಾವಿರ ಒಂದು ಒಂದಿಷ್ಟು ಜನರಿಗೆ ಹೇಳಬಹುದು. ಅದೇ ನಾವೆಲ್ಲ ಹೋಗ್ಬಿಟ್ಟು ಟೀ ಸ್ಟಾಲ್ ಅಲ್ಲಿ ಕೂತ್ಕೊಂಡು ಇವತ್ತೇನಾಯ್ತು ಗೊತ್ತಾ, ಅವ್ನ್ ಹಂಗ್ ಮಾಡದ್ನಂತೆ, ಇವ್ನ್ ಹೀಗ್ ಮಾಡದ್ನಂತೆ ಅಂತ ಮಾತಾಡ್ತಾ ಕೂತ್ರೆ, ಅದೇ ನಮ್ಮ ಸಹವಾಸದಿಂದ ನಾವು ಏನಾಗ್ತೇವೆ, ವ್ಯರ್ಥ ಆಗತ್ತೆ.
ಹ್ಮ್ ಹ್ಮ್ ಹ್ಮ್. ವ್ಯರ್ಥ ವ್ಯರ್ಥ, ಹಾಳು ಕಾಡು ಹರಟೆ ವ್ಯರ್ಥ ಆಗತ್ತೆ. ಹೌದು.
ನಮ್ಮ ಸುತ್ತಮುತ್ತಲಿನ ವ್ಯಕ್ತಿಗಳು ಹೇಗಿದ್ದಾರೆ ಅನ್ನೋದನ್ನ ನಾವು ಅನಲೈಸ್ ಮಾಡ್ಕೊಂಡು, ಅವ್ರ ಜೀವನದಲ್ಲಿ ಹೇಗಿದ್ದಾರೆ ಅನ್ನೋದನ್ನ ಅನಲೈಸ್ ಮಾಡ್ಕೊಂಡು, ನಾವ್ ಯಾರನ್ನ ಅಕ್ವೈಂಟೆನ್ಸ್ ಅಂತ ಕರಿಬೇಕು, ಯಾರನ್ನ ಸ್ನೇಹಿತರು ಅಂತ ಕರಿಬೇಕು ಅನ್ನೋದನ್ನ ನಾವು ನೋಡ್ಕೊಳ್ಬೇಕು.
ಹ್ಮ್ ಹ್ಮ್. ಓಕೆ ಓಕೆ. ಹ್ಮ್.
ಇದು ಮೂರನೇ ವಿಷಯ.
ನಾಲ್ಕನೇದು ನಾಲ್ಕನೇದು
ನಾಲ್ಕನೇದು, ನಿರಂತರವಾಗಿ ಪ್ರಾಮಾಣಿಕವಾದ ಪರಿಶ್ರಮವನ್ನ ಹಾಕ್ಬೇಕು, ಯಥಾಶಕ್ತಿ ನಿರಂತರಂ ಅಂತ.
ಹೌದು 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 ಹೌದು.
ಈ ರೀತಿಯಾಗಿ ನಾವು ಕೆಲಸಗಳನ್ನ ಮಾಡ್ತಾ ಬಂದ್ವಿ, ಯಥಾಶಕ್ತಿ ಎಷ್ಟಾಗತ್ತೆ ಅಷ್ಟು ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಇದನ್ನು ಮಾಡುವಾಗ ನಮಗೇನಾಗತ್ತೆ, ನಾವು ಪ್ರತಿದಿನ ಒಂದೊಂದು ಹೆಜ್ಜೆ ಆದ್ರೂ ಪರವಾಗಿಲ್ಲ ಸಕ್ಸಸ್ಸಿನ ದಾರಿಯಲ್ಲಿ ಹೋಗ್ತಾ ಇರ್ತೇವೆ.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಐದನೇ ವಿಚಾರ ಏನ್ ಹೇಳ್ತಾನಪ್ಪ ಅಂದ್ರೆ, ಪರಿ ಪರಿ ಕೆಲಸವು ನಿನ್ನ ಮಹಾಪೂಜೆ ನಿರುತ ಎನಗೆ ಕೊಡು ಪಾಂಡುರಂಗ ಅಂತ ದಾಸರು ಹೇಳ್ದ ಹಾಗೆ, ನಾನು ಏನೇ ಮಾಡಿದ್ರು ಅದನ್ನ ಸಮರ್ಪಣಾ ಮನೋಭಾವದಿಂದ ಮಾಡ್ಬೇಕು.
ಹ್ಮ್ ಹ್ಮ್. ಹೌದು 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 ಹೌದು. ಹ್ಮ್
ನಾನು ಕೆಲಸ ಮಾಡ್ಲಿಕ್ಕೆ ಇರೋದು ಖಾಲಿ ಅಷ್ಟೇ, ನಾನು ರಿಸಲ್ಟ್ ಅನ್ನ ಕೊಡ್ಲಿಕ್ಕಲ್ಲ.
ಹ್ಮ್
ಯಾಕಂದ್ರೆ ಒಬ್ಬ ಹೋಮಿಯೋಪತಿ ಡಾಕ್ಟ್ರು ಅವರ ಬೋರ್ಡ್ ಅಲ್ಲಿ ಒಂದು ವಿಚಾರ ಬರ್ಕೊಂಡಿದ್ರು, ಏನಂದ್ರೆ I give treatment the God will heal ಅಂತ.
ಹ್ಮ್ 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 hmm. ಹಾ ಹಾ ಹಾ.
I give treatment the God will heal ಅಂತ ಬರ್ಕೊಂಡಿದ್ರು.
ಅದೇ ಅದ್ ಯಾಕೆ ಗೊತ್ತಾ, ಅದ್ ಅದ್ಯಾಕ್ ಗೊತ್ತಾ, ನುಣುಚೋ ಸ್ವಭಾವ.
It is such a nice. ಹಾ ಮೇಡಮ್.
ಅಕಸ್ಮಾತ್ ಹೀಲ್ ಆಗದೆ ಇದ್ರೆ ನಾನೇ ಕೊಡೋದ್ ಕೊಟ್ಟಿದ್ದೀನಪ್ಪ, ದೇವ್ರು ಮಾಡ್ಲಿಲ್ಲ ಅಂತ ನುಣುಚ್ಕೊಳ್ಬಹುದು ಅಂತ ಅದು
<laughs> ಏನೋ ಇರ್ಬೋದು.
ಎಸ್ಕೇಪಿಸಮ್ ಅದು. ಬಟ್ ನೀವು ಹೇಳಿದ್ರಲ್ಲ ಐದು, ಆ ಐದನ್ನು ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೀನಿ.
ಹಾ,
ಹಾಗಾಗಿ ಆ, ನಾನು ಅ- ಅನ್ಸುತ್ತೆ ಬ- ಬಹುಶಃ ನೀ ನನಗೆ <laughs> ಇಲ್ಲ, ಅದು ಐದು ಬಹಳ ಮುಖ್ಯ ಆಗಿದೆ.
ಅದಕ್ಕೆ ನೀವು ಇಷ್ಟು ಸಕ್ಸಸ್ಫುಲ್ ಆಗಿರೋದು. ಹ,
ಹೌದು, ಹಾ ಹೇಳಿ.
ಹೌದು, ಅದ ಇದು ಬಹಳ ಮುಖ್ಯ.
ಹ್ಮ್
ಈಗ ನಾವು ಏನೇ ಮಾಡಿದ್ರು ನಾನ್ ಮಾಡ್ದೆ ನಾನ್ ಮಾಡ್ದೆ ನಾನ್ ಮಾಡ್ದೆ ಅಂತ ಹೇಳ್ಕೊಂಡೆ, ಅದೇ ಅದು ಸು- ಚೆನ್ನಾಗಿ ಆಯ್ತು ಅನ್ನುವಾಗ ನಾನ್ ಮಾಡ್ದೆ ಅಂತ ಹೇಳ್ಕೊಳ್ ಹಾ, ಅದೇ ಅಕಸ್ಮಾತ್ ಏನಾದ್ರು ನಾನ್ ಮಾಡಿದ್ರಲ್ಲಿ ಎಡವಟ್ಟಾಯ್ತು ಅಂದ್ರೆ ನನ್ನಿಂದ ಆಗೋಯ್ತು,
ಹ್ಮ್ ಅಹಂಕಾರ ಆಗತ್ತೆ, ಡಿಪ್ರೆಷನ್ ಬರುತ್ತೆ. ಓ, ಡಿಪ್ರೆಷನ್ ಬಂದ್ಬಿಡುತ್ತೆ, ದುಃಖ ಬಂದ್ಬಿಡುತ್ತೆ.
ನನ್ನಿಂದ ಆಗೋಯ್ತು ಅಂತಾರೆ ಹೊರತು ಅವ್ರು ಅದನ್ನ ಓನ್ ಮಾಡ್ಕೊಳಲ್ಲ.
ಹೌದ್ ಹೌದ್ ಹೌದು.
ನಾನ್ ಮಾಡ್ದೆ, ಈ ತಪ್ಪು ನಾನ್ ಮಾಡಿದ್ದು ಅಂತ ಹೇಳ್ಕೊಳ್ಳೋರು ಬಹಳ ಕಡಿಮೆ.
ಹ್ಮ್
ಎಲ್ಲ ನೀವ್ ಅವಾಗ್ಲೇ ಹೇಳಿದ್ರಲ್ಲ, ಏ, ನುಡಿಸ್ಕೊಳ್ಳೋ ಸ್ವಭಾವ ಅಂತ.
ಕಡಿಮೆ ಕಡಿಮೆ. ಹ್ಮ್ ಅಲ್ಲಲ್ಲ, ತಪ್ಪು ತಪ್ಪಾಗಿದ್ದು ಅದು ಯಾರಿಂದನೇ ಆಗ್ಲಿ, ಯಾಕಾಯ್ತು ಹೇಗಾಯ್ತು, ಅದು ಮತ್ತೆ ಪರಿವರ್ತ ನಮ್ಮ ಪುನರಾವರ್ತಿ ಆಗ್ಬಾರ್ದು ಅಂತ ನೋಡ್ಕೊಳ್ಳೋದು ಬದುಕಿನಲ್ಲಿ ಬಹಳ ಮುಖ್ಯ.
ಇಲ್ಲ, ತಪ್ಪು ಮಾಡಿದ್ಯಾ, ಹಾ,
ಅದು ಪ್ರೊಫೆಷನ್ ಅಲ್ಲಿ ತುಂಬಾ ತುಂಬಾ ಮುಖ್ಯ ಅದು.
ಅದಕ್ಕೆ ನಾವು ತಿರ್ಗಾ ಫಸ್ಟ್ ಸೆಕೆಂಡ್ ಥರ್ಡ್ ಫೋರ್ತ್ ಮಾಡಿದ್ರೆ ಫಿಫ್ತ್ ಒನ್ ತಿರ್ಗಾ ಬರ್ತೀವಿ, ದೇವ್ರಿಗೆ ಸಮರ್ಪಣೆ ಮಾಡಬಹುದು ಅವಾಗ ತಿರ್ಗಾ.
ಹ್ಮ್ ಹೌದೌದು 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 ಹೌದೌದೌದು.
ಹಾಗೆ ನಾವು ಆ, ಮನಸ್ಸಿನ ವಾತಾವರಣವನ್ನ ಚೆನ್ನಾಗಿ ಇಟ್ಕೋಬೇಕು, ದೇಹವನ್ನ ಪರಿಶುದ್ಧವಾಗಿ ನೋಡ್ಕೋಬೇಕು, ನಮ್ಮ ಸುತ್ತಲೂ ನಾವ್ ಯಾರ ಜೊತೆಗೆ ಇದೀವಿ ಅನ್ನೋದನ್ನ ನೋಡ್ಕೋಬೇಕು, ನಮ್ಮ ಉದ್ದೇಶ ಏನು ಅನ್ನೋದನ್ನ ಸರಿಯಾಗಿ ತಿಳ್ಕೋಬೇಕು.
ಹ್ಮ್ ಹ್ಮ್ ಆಮೇಲೆ ಆಮೇಲೆ ದುಷ್ಟರಿಂದ ದೂರ ಇರ್ಬೇಕು. ಒಂದು ಸಲ ನೀವು ದುಷ್ಟರ ಸಂಘ ಮಾಡ್ಬಿಟ್ಟು ದುರಭ್ಯಾಸಕ್ಕೆ ತುತ್ತಾಗ್ಬಿಟ್ರೆ ಆಮೇಲೆ ನೀವು ಸಕ್ಸಸ್ ಹೋಗ್ಲಿ, ಏನು ಒಂದು ಅ, ವ್ಯಕ್ತಿತ್ವನೇ ಉಳ್ಕೊಳ್ಳೋದಿಲ್ಲ, ಎಲ್ಲ ಸರ್ವನಾಶ ಆಗಿ ಹೋಗ್ಬಿಡುತ್ತೆ. ಇದನ್ನ ನಾವು ಬೇಕಾದಷ್ಟು ನೋಡಿದೀವಿ.
ಸತ್ಯ ಸತ್ಯ ಸತ್ಯ.
ಎಂಥ ಉತ್ತಂಗಕ್ಕೆ ಸಕ್ಸಸ್ ಅಂತ ಮೇಲಿದ್ದವರು ಹೀರೋಗಳು ಜೈಲ್ಗೆ ಹೋಗ್ತಾರೆ. ಹಾಗಾಗಿ ಇದು ಬಹಳ ಮುಖ್ಯವಾದಂತ ವಿಚಾರ.
ಹೌದು
ಹಾ ಹೇಳಿ.
ಹೌದು ಮೇಡಮ್, ಹೌದು. ಈ ರೀತಿಯಾಗಿ ನಾವು ನಮ್ಮ ಜೀವನವನ್ನ ಸರಿಯಾಗಿ ಗಮನಿಸ್ಕೋತಾ ಬಂದ್ವಿ ಅಂದ್ರೆ, ಅವರು ಸಂಸ್ಕೃತದಲ್ಲಿ ಗ್ರಾಮರ್ ಗೊತ್ತಿರೋರಿಗಿದು ಆ, ತುಂಬಾ ಸುಲಭವಾಗಿ ಅರ್ಥ ಆಗತ್ತೆ.
ಹ್ಮ್
ಏನದ ಕರ್ತೃ, ಕರ್ಮ, ಕ್ರಿಯಾ, ಮೂರ್ ರೀತಿಯಾದಂತಹ ಪದಗಳು ಒಂದು ಸೆಂಟೆನ್ಸ್ ಅಲ್ಲಿ ಇತ್ತು ಅಂದ್ರೆ ಆ sentence it makes a complete sense ಅಂತ.
ಹ್ಮ್ ಹ್ಮ್
ಕರ್ತೃ ಅಂದ್ರೆ ಮಾಡೋನು, ಮಾಡಿಸ್ಕೊಳ್ಳೋನು.
ಹೌದು ಹೌದು.
ಈಗ ನೀವು ಇಂಟರ್ವ್ಯೂ ಮಾಡ್ತಿರೋದು, ನಾನು ಇಂಟರ್ವ್ಯೂ ಕೊಡ್ತಾ ಇರೋನು.
ಹ್ಮ್
ಕರ್ತೃಗಳು ಸರಿಗಿದ್ದಾರೆ ಇಬ್ರು, ಡಾಕ್ಟರ್ ಕೇಳ್ತಿದ್ದಾರೆ, ಸೈಕಾಲಜಿಸ್ಟ್ ಹೇಳ್ತಾ ಇದ್ದಾನೆ, ಆಯ್ತು.
ಹ್ಮ್ ಹ್ಮ್ ಹ್ಮ್
ಕರ್ಮ ಏನ್ ಕೆಲಸ ಆಗ್ಬೇಕು, ಒಂದು ಇಂಟರ್ವ್ಯೂ ಆಗ್ಬೇಕು, ಯಾವ್ದ್ರ ಬಗ್ಗೆ, ಭಗವದ್ಗೀತೆ ಬಗ್ಗೆ, ಏನು ಸಕ್ಸಸ್ ಅಂದ್ರೇನು ಅದರ ಬಗ್ಗೆ, ಆ ಕ್ರಿಯೆ ಸರಿಗಿ, ಕರ್ಮ ಸರಿಗಿದೆಯಾ, ಆಯ್ತಪ್ಪ, ಕ್ರಿಯೆ ಹೆಂಗ ಮಾಡ್ತಿದೀವಿ ಅದನ್ನ ಅನ್ನೋ ವಿಚಾರ, ಅದನ್ನ ಕರೆಕ್ಟ್ ಆಗಿ ಮಾಡ್ತಾ ಇದೀವಿ ಅಂದ್ರೆ ಒಂದ್ ಕನ್ಕ್ಲೂಷನ್ ಸ್ಟೇಟ್ಮೆಂಟ್ ಬರುತ್ತೆ and it will be successful.
ಹ್ಮ್ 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 ಹೌದು. ನೀವು ಹೇಳಿದ್ದಕ್ಕೆ, ನೀವು ಹೇಳಿದ್ದು ಮೂರದಾದಾಗ ನನಗೆ ಬಸವಣ್ಣವರ ಮಾತು ನೆನಪಾಗತ್ತೆ.
ಕರ್ತೃ, ಕರ್ಮ, ಕ್ರಿಯೆ ಇದು ಮೂರನ್ನ.
ಒಂದು ವಚನದಲ್ಲಿ ಅವ್ರು ಹೇಳ್ತಾರೆ, ಕರ್ಮಕ್ಕೆ ಕರ್ತೃವೇ ಕೊನೆ ಎಂಬೆನು ಅಂತಾರೆ.
ಹಾ
ಅಂದ್ರೆ ನೀವು ನನ್- ನಾನ್ ಮಾಡಿದ್ದಲ್ಲ ಅವ್ರು ಮಾಡಿದ್ದು ಅಂತ ಬ- ಹೇಳೋರು ಇರ್ತಾರೆ, ತಪ್ಪಾದಾಗ ಬೇರೆಯವ್ರ ಮೇಲೆ ಹಾಕೋರು ಇರ್ತಾರೆ.
<laughs> ಹೌದು.
ಆದ್ರೆ ಇಲ್ಲಿ ಎಸ್ಕೇಪಿಸಮ್ ಇಲ್ಲ. ನೀವು ಮಾಡಿರೋ ಕೆಲ್ಸಕ್ಕೆ ನೀವೇ ಕಾರಣ, ಕರ್ಮಕ್ಕೆ ಕರ್ತೃವೇ ಕೊನೆ ಎಂಬೆನು ಅಂತಂತಾರೆ.
ಹೌದು.
ಹಾಗಾಗಿ ನಾವು we must learn to own.
ಹ್ಮ್ ಹ್ಮ್ hmm
ನಾವು ಮಾಡಿದ್ದು ನಾವು ಮಾಡಿದೀನಿ, ಅದು ಸರಿನೋ ತಪ್ಪೋ, ಆದ್ರೆ ಅದಕ್ಕೆ ಕಾರಣ ನಾನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು.
ಎಸ್.
ಹೇಳಿ.
ಹ್ಮ್ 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 ಈ ರೀತಿಯಾಗಿ ನಾವು ನಮ್ಮ ಜೀವನವನ್ನ ನಡೆಸ್ಕೊಂಡ್ ಬಂದ್ವಿ ಅಂದ್ರೆ ಅದು ಯಾವುದೇ ಒಂದು ಉದ್ದೇಶ ಇರಬಹುದು.
ಹ್ಮ್. ಹ್ಮ್.
ಸೇ ನಾನೊಬ್ಬ ಕವಿ ಆಗ್ಬೇಕು ಅನ್ಕೊಂಡಿದೀನಿ, ಅದಕ್ಕೆ ಏನೇನ್ ಚ- ವಿವಿಧಾತ ಪೃಥಕ್ ಚೇಷ್ಟ, ಆ, ಆಮೇಲೆ ಏನು ಉದ್ದೇಶ, ಇದೆಲ್ಲ ಕಾರಣ ಎಲ್ಲ ಕೊಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅದು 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 ತುಂಬಾ ವಿಸ್ತಾರವಾಗಿದೆ. ಅದನ್ನ ಇವಾಗ ಹೇಳ್ತಾ ಕೂತ್ಕೊಂಡ್ರೆ ಟೈಮ್ ಆಗೋಗುತ್ತೆ.
ಹ್ಮ್.
ಆ ಕಾರಣಕ್ಕೆ ಅದ್ ನಾನು ಡೀಪ್ ಆಗಿ ಹೋಗಲ್ಲ.
ಹ್ಮ್.
ಏನು ಉದ್ದೇಶ ಏನಿದೆ, ಒಬ್ಬ ಕವಿ ಆಗ್ಬೇಕು ನನಗೆ.
ಹ್ಮ್. ಹ್ಮ್.
ಕವಿ ಆಗ್ಬೇಕು ಅಂದ್ರೆ ಫಸ್ಟ್ ಏನು ಬೇಕು ಅವನಿಗೆ? ಅವನಿಗೆ ಅವನ್ ಯಾವ ಭಾಷೆಯಲ್ಲಿ ಕವಿತ್ವವನ್ನ ಬರೀತಾನೆ, ಕಾವ್ಯವನ್ನ ಬರೀತಾನೆ, ಅದರ ನಿಘಂಟು ಅವನಲ್ಲಿರ್ಬೇಕು.
ಹ್ಮ್. ಹ್ಮ್.
ಮತ್ತೆ ಭಾವನೆಗಳ ಅರ್ಥ ಆಗ್ಬೇಕು.
ಹೌದು. ಹ್ಮ್.
ಮತ್ತೆ ಅವನ್ ಏನ್ ಹೇಳ್ಬೇಕು ಅಂತಿದ್ದಾನೆ, ಅವನ ಯೋಚನೆಗಳನ್ನ ಹೊರಗಡೆ ಹಾಕ್ಲಿಕ್ಕೆ ಬೇಕಾದಂತಹ ಭಾಷೆಗಳನ್ನ ಅವನು ಪ್ರಾಸಬದ್ಧವಾಗಿ ಜೋಡಿಸ್ಲಿಕ್ಕೆ ಬಂತು ಅಂದ್ರೆ ಆಯ್ತು.
ಹ್ಮ್. ಹೌದು, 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 ಹೌದು.
ಇದು ಮನಸ್ಸಿನ ನಿಗ್ರಹ ಮಾಡ್ಕೋಬೇಕು. ನಾನು ಯಾವ್ದೋ ಪುಸ್ತಕ ಬರೀತಾ ಇದ್ದೀನಿ ಇವಾಗ, ಪುರುಷತ್ ಸಿಗ್ತಿಲ್ಲ ನನಗೆ, ನನಗೆ ಆ ಮೂಡ್ ಬರ್ಬೇಕು ಅದನ್ನ ಬರಿಬೇಕಾದ್ರೆ I can give a lot of reasons. ಆದ್ರೆ ನನ್ನ ಮನಸ್ಸನ್ನ ನಾನು ಹತೋಟಿಯಲ್ಲಿ ಇಟ್ಕೊಂಡೆ ಅನ್ನುವಾಗ.
ಅದು ಅದು ಎಕ್ಸ್ಕ್ಯೂಸಸ್ ಎಕ್ಸ್ಕ್ಯೂಸಸ್ ನಿಮ್ಮ ಮನಸ್ಸು ನಿಗ್ರಹ ಮಾಡ್ಕೊಂಡು ಅದ್ರ ಕಡೆಗೆ ಚಿತ್ತ ಕೊಟ್ರೆ ನೀವ್ ಯಾವ ಕೆಲ್ಸವನ್ನಾದ್ರೂ ಮಾಡ್ಬೋದು.
ಹೌದು ಹೌದು.
ಅದು ಭಾಷಣನೇ ಆಗ್ಲಿ, ಆ ಪುಸ್ತಕ ಬರೆಯೋದೇ ಆಗ್ಲಿ, ಇನ್ನೇನೇ ಆಗ್ಲಿ, ಸಂಗೀತನೇ ಆಗ್ಲಿ, ಪ್ರತಿಯೊಂದು ಕೂಡ ನಾವು ಈ ಐದು ಹಂತಗಳನ್ನ ಕ ಸರಿಯಾಗಿ ಇಟ್ಕೊಳ್ಳೋದು ಬಹಳ ಮುಖ್ಯ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಕೊನೆಗೆ ಇನ್ನೊಂದ್ಸಲ ಐದನ್ನ ಹೇಳ್ಬಿಡಿ ಹೆಸರು.
ಹೌದು.
ಒಂದು
ಖಂಡಿತ. ಮನೋನಿಗ್ರಹ, ಎರಡನೇದು ಯೋಗ್ಯತೆಯನ್ನ ವೃದ್ಧಿ ಮಾಡ್ಕೊಳ್ಳೋದು, ಮೂರನೇದು ಸ್ವಭಾವ ಪ್ರಭಾವಗಳ ಬಗ್ಗೆ ಗಮನ ಮತ್ತು ವಾತಾವರಣದ ಬಗ್ಗಿನ ಗಮನ, ನಾಲ್ಕನೇದು ನಿರಂತರವಾಗಿ
ಮನೋನಿಗ್ರಹ. ಹಾ. ಸುತ್ತಮುತ್ತಲು ವಿಚಾರ. ಹಾ. ಹ್ಮ್. ಓಕೆ, ತುಂಬಾ ತುಂಬಾ ಧನ್ಯವಾದಗಳು ಪವನ್ ಅವರೇ.
ನಮಗೆ ಸಕ್ಸಸ್.
ಆ, ಇಷ್ಟು ಸುಲಭವಾಗಿ ಪಂಚಸೂತ್ರಗಳನ್ನ ಹೇಳಿ ಮನುಷ್ಯರು ಹೇಗೆ ತಾವು ಬದುಕಿನಲ್ಲಿ ಶ್ರೇಯಸ್ಸನ್ನ ಯಶಸ್ಸನ್ನ ಸಾಧಿಸಬಹುದು ಅಂತ ಹೇಳ್ಕೊಟ್ರೆ, ನಿಮಗೂ ಯಶಸ್ಸು ಸಿಕ್ಲಿ ಅಂತ ಹಾರೈಸ್ತಾ ಎಲ್ಲರಿಗೂ ಪರವಾಗಿ ನಿಮಗೆ ನಮಸ್ಕಾರ.
ನಮಸ್ಕಾರ.